Hi friends, good morning, welcome back to my YouTube channel Vinu Halli life kotenadu Chitradurga. ನಾನು ನಿಮ್ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವೇದು ಪಾಪಕ್ಕೆ ಬಂದು ಈಗಿನ ಹಾಲು ಕೊಟ್ಟಿದ್ದೀನಿ, ಹಾಲು ಕುಡಿತಾ ಇದ್ದಾನೆ. ಇವತ್ತು ಬಂದುಬಿಟ್ಟು ಅವರೆಕಾಳು ಸಾಂಬಾರು ಅಂತ ಮಾಡೋಣ ಅಂತ ಹೇಳ್ಬಿಟ್ಟು ಅವರೆಕಾಯಿ ತಂದಿದ್ದರು. ಅಂದರೆ ನಿನ್ನೆ ನಾನು ಮತ್ತು ನಮ್ಮ ಮನೆಯವರು ಹೋಗಿದ್ವಲ್ಲ ಚಿಂಟು ನೋಡೋಕ್ಕೆ, ಅಲ್ಲಿ ತಂದಿರೋಂಥದ್ದು. ಇವಾಗ ಸ್ವಲ್ಪನೇ ನನ್ನ ಕೈಲಾಗಿದ್ದು, ಹಂಗಾಗಿ ಸ್ವಲ್ಪನೇ ಸುಲ್ಕೊಂಡಿದ್ದೀನಿ, ಒಂದು ಅರ್ಧ ಬಟ್ಲಷ್ಟು. ಇವಾಗ ಬಂದುಬಿಟ್ಟು ಕೊತ್ತಂಬರಿ ಶುಂಠಿ ಇತ್ತಲ್ಲ, ಅದರಿಂದ ಹಾಕ್ತಾಯಿದ್ದೀನಿ, ಇಲ್ದಿದ್ರೆ ಏನು ಹಾಕ್ತಾಯಿರ್ಲಿಲ್ಲ. ಮಾಮೂಲಿ ಕಾಯಿ ಬೆಳ್ಳುಳ್ಳಿ ನೀರುಳ್ಳಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಮಾಡೋ ಅಂಥದ್ದು ನಾನು. ಇದಾದಮೇಲೆ ನಿಮ್ಗೆ ತಮ್ಲೈನ್ ನೋಡಿ ಗೊತ್ತಾಗೇ ಇರುತ್ತೆ, ಇದು ನಮ್ಮ ಅವನ ಮೊಮ್ಮಗಳದು ಮುಡಿ ಕೊಡೋ ಶಾಸ್ತ್ರ ಇದೆ. ನಮ್ಮ ಊರಿಗೆ ಹೋಗ್ತಾಯಿದ್ದೀನಿ, ಅಂದರೆ ನಮ್ಮ ತವ್ರ ಮನೆ ಊರು, ಅಲ್ಲೇ ಅವರಿರೋದು. ಹಂಗಾಗಿ ಹೋಗ್ಬೇಕು. ಇವತ್ತು ಅವಸರ ಅವಸರದಲ್ಲೇ ಬೇಗ ಅಡುಗೆ ಕೆಲಸ ಎಲ್ಲ ಮಾಡಿಕೊಂಡು ಮಕ್ಕಳನ್ನ ರೆಡಿ ಮಾಡಿಕೊಂಡು ಇದ್ದೇ ಇರುತ್ತಲ್ವ ಮನೆ ಕೆಲಸ. ಏನೋ ಒಂಥರ ಎಕ್ಸೈಟ್ಮೆಂಟು, ನಮ್ಮೂರಿಗೆ ಹೋಗ್ತೀವಿ ಅಂದರೆ ತವ್ರ ಮನೆ ಊರಿಗೆ ಹೋಗ್ತೀವಿ, ನಮ್ಮ ಕಡೆಯವ್ರನ್ನೆಲ್ಲ ನೋಡ್ತೀವಿ ಅಂದರೆ ನಾನು ನಿಮ್ಮ ಜೊತೆ ಅದು ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ ಪ್ಲೀಸ್. ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ, ವಿಡಿಯೋ ನೋಡ್ತೀರಾ ಲೈಕ್, ಬಟ್ ಲೈಕ್ ಮಾಡ್ತಾ ಇಲ್ಲ. ಲೈಕ್ ಮಾಡಿದರೆ ನಮಗೊಂದು ಮೋಟಿವೇಶನ್ ಸಿಕ್ಕೋ ಥರ ಆಗುತ್ತೆ, ಹಾಗಾಗಿ ಪ್ಲೀಸ್ ಲೈಕ್ ಮಾಡಿ. ಇದಾದಮೇಲೆ ಕರಿಬೇವು ಕಿತ್ಕೊಂಡು ಬಂದೆ ನೋಡಿ. ಇವತ್ತು ಬಂದುಬಿಟ್ಟು ಅರ್ಜೆಂಟ್ ಇರೋದ್ರಿಂದ ಕುಕ್ಕರಲ್ಲಿ ಹಾಕಬೇಕು ಅಂತ ಹೇಳಿದ್ದೀನಿ. ಅರ್ಜೆಂಟ್ ಏನಕ್ಕಪ್ಪ ಆಯಿತು ಅಂತ ಹೇಳಿದರೆ, ಹಾಂ ಲೇಟಾಗಿ ಎದ್ದಿದ್ದೀನಿ, ಹಂಗಾಗಿ ನಮ್ಮ ಮನೆಯವ್ರಿಗೆ ಟೈಮ್ ಆಗುತ್ತೆ ಅಂತ. ನಾವು ಎಷ್ಟೊತ್ತಿಗೆ ಹೋದ್ರೂ ನಡೆಯುತ್ತೆ, ಇನ್ನು 4 ಗಂಟೆಗೆ ಹಾಗೆಲ್ಲ ಮುಡಿ ಕೊಡೋ ಶಾಸ್ತ್ರ ಇರೋದು. ಹಾಗಾಗಿ ಇವಾಗ ಬಂದುಬಿಟ್ಟು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ನಾನು ಜಾಸ್ತಿ ಈ ಥರ ಎಲ್ಲ ಮಾಡ್ಕೊಳೋದು, ನಾಳೆನೂ ಅವರೆಕಾಳು ಸಾಂಬಾರೇ ಮಾಡೋದು, ಯಾಕಂದರೆ ಸ್ವಲ್ಪ ಎತ್ತಿಟ್ಟಿದ್ದೀನಲ್ಲ, ಹಂಗಾಗಿ ಅದರಲ್ಲಿ ನಾನು ನಿಮ್ಮ ಜೊತೆ ಹಂಚ್ಕೊತೀನಿ ನಾನು ಯಾವ ಥರ ಸಾಂಬಾರು ಮಾಡೋದು ಅಂತ. ಇದಾದಮೇಲೆ ಒಗ್ಗರಣೆ ಎಲ್ಲ ಹಾಕಿದ್ಮೇಲೆ ಅವರೆಕಾಳು ಮತ್ತು ಉಪ್ಪು ಹಾಕ್ಬಿಟ್ಟು ಖಾರ ಹಾಕ್ಬಿಟ್ಟು 2 ವಿಸಲ್ ಹೊಡೆಸ್ಕೊತೀನಿ. ಅಷ್ಟೇ ಅವರೆಕಾಳು ಸಾಂಬಾರು ನೋಡ್ತಾ ಇರ್ಬೋದು. ಇವಾಗ ಬಂದುಬಿಟ್ಟು ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಡುವಂಥ ಸಮಯ. ಅದಾದಮೇಲೆ ಬಾಕ್ಸಿಗೆ ಮತ್ತು ಏನೋ ಲಂಚಿಗೆ ಹಾಕಬೇಕಲ್ಲ, ಆವಾಗ ಅನ್ನ ಸಾಂಬಾರು ಅಷ್ಟೇ ಹಾಕ್ಕೊತೀನಿ. ಮುದ್ದೆ ಏನು ತಗೊಂಡೋಗಲ್ಲ. ಚಪಾತಿ ಮಾಡ್ತಾಯಿದ್ವಿ. ಚಪಾತಿ ಅಂದರೆ ಈ ನಡುವೆ ನಿಲ್ಲಿಸಿದ್ದೀನಿ, ಯಾಕಂದರೆ ಹಂಚಿಡೋಗಿರ್ಲಿಲ್ಲಲ್ಲ, ಹಂಗಾಗಿ ನಿಲ್ಲಿಸಿದ್ದೀನಿ. ಅವ್ರಿಗೆ ಊಟಕ್ಕೆ ಕೊಟ್ಟು ಅದಾದಮೇಲೆ ಮಕ್ಳಿಗೆ ಊಟ ಮಾಡಿಸೋದು, ಅವ್ರಿಗೆ ಸ್ನಾನ ಇದ್ದೇ ಇರುತ್ತಲ್ವ ಫ್ರೆಂಡ್ಸ್ ಕೆಲಸ ಅಂದರೆ ಮನೆಯಲ್ಲಿ. ಈ ಥರ ನೋಡಿ ಸಾಂಬಾರಂತೂ ಘಮ ಘಮ ಅಂತ ಇದೆ. ವೇದು ಪಾಪುಗೆ ಸ್ನಾನ ಮಾಡಿಸಿದ್ದೀನಿ.
ಹಾಯ್ ಮಾಡು.
ಸ್ನಾನ ಮಾಡಿಸ್ಬಿಟ್ಟು ಬಟ್ಟೆ ಹಾಕಿ ಕೂರಿಸಿದ್ದೀನಿ, ರೆಡಿ ಮಾಡಿಬಿಟ್ಟು ನೋಡಿ ಯಾವ ಥರ ತಲೆ ಕೆರಿತಾ ಇದ್ದಾನೆ.
ಇಲ್ಲಿ. ಏಯ್.
ಮಕ್ಕಳಿರೋ ಮನೆ ಈ ಥರ ಬಟ್ಟೆಗಳು ಹರಡಿರೋದು ಕಾಮನ್ನು, ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಪ್ಲೀಸ್ ನೋಡಿ, ಯಾರು ಬೈಕೋಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ರಿ.
ಬಿಡಿಲಿ.
ಇದೆಲ್ಲ ಒಗ್ದಿರೋ ಅಂತಂದರೆ ಮಡ್ಚ್ಕೊಂಡಿಲ್ಲ ಅಷ್ಟೇ. ಇದು ಬಂದು ಸೆಂಟು ಅವ್ರ ಅಪ್ಪಾಜಿ ಹೊಸ ತೊಗೊಂಬಂದಿರೋ ಫಾಗು, ಹಾಕು ನನಗೂ ಅಂತ ಹೇಳ್ತಾ ಇದ್ದಾನೆ.
ಎತ್ತು.
ಇಲ್ಲ ಬೇಡ ಅಂತ ನಾನು ನನ್ನ ಕಡೆ ಸ್ಪ್ರೇ ಮಾಡ್ಕೊತಾ ಇದ್ದೀನಿ, ಇಲ್ಲ ಈ ಕಡೆ ಮಾಡು ಅಂತ ಹೇಳ್ತಾ ಇದ್ದಾನೆ.
ಸುಮ್ನಿರೋ. ಸುಮ್ಕಿರ.
ಯಾಕಂದರೆ ಇದರಿಂದ ಇನ್ಫೆಕ್ಷನ್ ಆಗುತ್ತೆ ಮಕ್ಕಳಿಗೆ, ಹಂಗಾಗಿ ಹಾಕಬಾರ್ದು ಅಂತ ಹೇಳ್ಬಿಟ್ಟು ನಾನು ನನ್ನ ಕಡೆ ಸ್ಪ್ರೇ ಮಾಡ್ಕೊಂಡ್ರೆ ಇಲ್ಲ ನನಗೆ ಬೇಕೇ ಬೇಕು ಅಂತ ಹಠ ಮಾಡ್ತಾ ಇದ್ದಾನೆ.
ಈ ಥರ ಹಿಂಗೆ ಮಾಡ್ತಾ ಇರ್ತಾನೆ ವೇದು ಪಾಪ. ನೋಡಿದೇನಂದರೆ ಬಿಡಲ್ಲ, ಅವ್ರ ಅಪ್ಪಾಜಿಗೆ ಫೋನ್ ಮಾಡಿಕೊಡು ನಾನು ಹೇಳ್ತೀನಿ ಅಂತ ಹೆದ್ರಿಸ್ತಾನೆ. ಇದಾದಮೇಲೆ ಏನೋ ಮಾಡಿ ಮರೆಸಿ ಎತ್ತಿಟ್ಟೆ. ಅದಾದಮೇಲೆ ಮಲಗಿಸ್ದೆ, ತುಂಬ ಹಠ ಮಾಡ್ದೆ ಮಲಗುವಾಗ. ಇದಾದಮೇಲೆ ನನ್ನ ಕೆಲಸಗಳೆಲ್ಲ ಆಯಿತು, ನಾನು ರೆಡಿ ಆಗ್ತಾಯಿದ್ದೀನಿ. ಸಿಂಪಲಾಗಿ ಒಂದು ಜಡೆ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಕುಂಕುಮ ಇಟ್ಕೊತಾ ಇದ್ದೀನಿ. ಸ್ಟಿಕ್ಕರು ಎಲ್ಲೋ ಇಟ್ಬಿಟ್ಟಿದ್ದೀನಿ, ಸಿಗಲಿಲ್ಲ. ಹಂಗಾಗಿ ಫಸ್ಟ್ ನಾನು ಇಟ್ಕೊಳೋಂಥದ್ದು ಸಿಂಧೂರ, ಕುಂಕುಮ ಇದು ಇಟ್ಕೊಂಡಿದ್ದೀನಿ. ನಾವು ರೆಡಿ ಆಗಿರೋದು ಅಂತ ಅನ್ಸೋಕೆ ಸ್ಟಾರ್ಟ್ ಆಗೋದು. ಇದಾದಮೇಲೆ ಭಾಳ ದಿನವೇ ಆಗಿತ್ತು, ಹಂಗಾಗಿ ಚೈನು ಮತ್ತು ಉಂಗುರ ಹಾಕ್ಕೊಂಡಿರಲಿಲ್ಲ, ಹಂಗಾಗಿ ಹಾಕ್ಕೊಳ್ಬೇಕು ಅಂತ ಅನ್ನಿಸ್ತು. ನಮ್ಮ ಮನೆಯವ್ರು ಬಂದು ನೋಡಿ ಬರೀ 300 ರೂಪಾಯಿ ಅಮೌಂಟ್ ತಗೊಂಡು ಹೋಗು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇಷ್ಟೇ ಅಂದರೆ ಬಟ್ಟೆ ಏನೂ ತಂದಿಲ್ಲ, ಹಂಗಾಗಿ 200 ರೂಪಾಯಿ ಗಿಫ್ಟು. ಅದಾದಮೇಲೆ 100 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊ ಅಂತ ಕೊಟ್ಟಿದ್ದಾರೆ. ಅಂದರೆ ನಮ್ಮ ಮಾವನ ಹತ್ರ ಹಾಕ್ಸು ಅಂತ, ಅವ್ರು ಹಾಕ್ಸ್ಕೊಳ್ಳಲ್ಲ, ಭಾಳ ಸಂಕೋಚ ಪಟ್ಕೊತಾರೆ, ಇರಲಿ ಅಂತ ತಗೊಂಡು ಹೋಗ್ತಾ ಇದ್ದೀನಿ. ಇದಾದಮೇಲೆ ಬಳೆ ಹಾಕ್ಕೊಂಡೆ, ನೋಡ್ತಾ ಇರ್ಬೋದು ಚೈನು ಅದು ನಮ್ಮ ಮನೆಯದ್ದು. ಇವಾಗ ಒಂದು 4 ವರ್ಷ 3 ವರ್ಷ ಆಯ್ತು ಅನಿಸುತ್ತೆ. ಇದರಿಂದ ಒಂದು ಚೈನ್ ಮಾಡಿಸಿದ್ವಿ, ಅದು ತುಂಬ ಚೆನ್ನಾಗಿತ್ತು. ಇನ್ನೂ ಕಡ್ದು ಹಾಕ್ಬಿಟ್ಲು, ಅದು ಹಾಕ್ಬಿಟ್ಟು ಇದು ಮಾಡಿಸ್ಕೊಂಡ್ವಿ. ಹಂಗಾಗಿ ಬಳೆ ಡೈಲಿ ಏನು ಹಾಕ್ಕೊತೀನಿ ಅದೇ ಬಳೆ ಜೊತೆಗೆ ಇದೊಂದು ಬಳೆ ಹಾಕ್ಕೊಂಡಿದ್ದೀನಿ, ಸೈಡ್ ಬಳೆ. ಇದು ನಮ್ಮ ಮನೆಯವರು ನನಗೆ ಹೋದ ವರ್ಷ ಶಬರಿಮಲೆಯಿಂದ ತಂದು ಕೊಟ್ಟಿರೋಂಥ ಬಳೆ, ಇವತ್ತು ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ರೆಡಿ ಆಗಿದ್ದಾಯಿತು. ಅದಾದಮೇಲೆ ನಮ್ಮ ಮಾವನ ಬೈಕು ಯಾರೋ ತೊಗೊಂಡೋಗಿದ್ರು, ಜಾತ್ರೆ ಇದೆ ಅಂತ ಹೇಳ್ಬಿಟ್ಟು. ಅವರು ಬರೋದು ಲೇಟ್ ಆಗಿಬಿಡ್ತು, ಹಂಗಾಗಿ ಕಾಯ್ತಾ ಇದ್ದೀನಿ. ಮತ್ತು ಪೂಜೆಗೆ ಎಲ್ಲ ಹೂವು ಏನೇ ಕಿತ್ತಿಟ್ಕೊಂಡಿರಲಿಲ್ಲ, ಹೋಗ್ಬೇಕಾದ್ರೆ ಕಿತ್ತಿಟ್ಕೊಳ್ಳೋಣ ಅಂತ ಹೇಳಿ ಒಂದು ಸ್ವಲ್ಪ ಹೂ ಕಿತ್ಕೊಂಡು ಬರಬೇಕು. ಹಂಗೆ ಇವತ್ತು ಒಂದು ರೋಸು, ಅಂದರೆ ನನಗೆ ಇಷ್ಟ ಆಗಿರೋಂಥ ರೋಸ್ ಬಿಟ್ಟಿದೆ. ಅವೆರಡು ಕಲರು ಇಷ್ಟ, ಹಂಗೇನಿಲ್ಲ ಎಲ್ಲ ಇಷ್ಟನೇ. ಯಾಕಂದರೆ ಅದು ರೇರ್ ಬಿಡೋದು, ಹಂಗಾಗಿ ಆ ಕಲರ್ ಇಷ್ಟ. ಅದನ್ನು ಕಿತ್ಕೊಂಡು ಮುಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿ. ಇದು ಆ ಕಡೆದು ರೆಡ್ ರೋಸು, ಇದು ಒಂಥರ ಕನಕಾಂಬರ ಕಲರು, ಇದು ಇಷ್ಟ ಆಯಿತು. ಹಂಗಾಗಿ ಇದನ್ನು ಮುಡ್ಕೊಳ್ಳೋಣ ಅಂತ ಕಿತ್ಕೊಂಡು ಹೋಗ್ತೀನಿ. ಮತ್ತು ದೇವ್ರಿಗೆ ಬಂದುಬಿಟ್ಟು ಮಾಮೂಲು ಈ ಥರ ಪಿಂಕು ಏನು ಬಿಟ್ಟಿದೆ ರೋಸು, ಅದನ್ನ ಕಿತ್ಕೊತಾ ಇದ್ದೀನಿ. ಭಾಳ ಹೂವು ಬಿಟ್ಟಿದ್ದಾವೆ. ಆಮೇಲೆ ನಮ್ಮ ಮಾವ ಗೊಬ್ಬರ ತೊಗೊಬೇಕಂತೆ, ಅಲ್ಲಿ ಗೊಬ್ಬರ ಸಿಗುತ್ತೆ ನಮ್ಮೂರಲ್ಲಿ, 2 ಅಂಗಡಿ ಇದ್ದಾವೆ, ಹಂಗಾಗಿ ತೊಗೊಂಡು ಬರ್ಬೇಕಂತ ಹೊರಟಿದ್ದಾರೆ. ಹಂಗೇನೆ ನನಗೂ ಹೆಲ್ಪ್ ಆಯಿತು.
ನೋಡಿ, ಇಷ್ಟು ಹೂವು ಸಿಕ್ಕಿದೆ. ಅದರಲ್ಲಿ ಈ ಹೂವನ್ನು ನಾನು ಮುಡ್ಕೊಳ್ಬೇಕಂತ ಇದ್ದೀನಿ. ಇದು ಬ್ಯಾಗು ನಿನ್ನೆ ನಾನು ಡ್ರೆಸ್ ತೊಗೊಂಬಂದಿದ್ನಲ್ಲ ಅದು.
ಅದರಲ್ಲೇ ಹಾಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಇದು, ನನಗಂತೂ ತುಂಬ ಇಷ್ಟ ಆಯಿತು ಈ ರೋಸು. ಇದಾದಮೇಲೆ ಇವತ್ತು ನನ್ನ ಕೂದಲು ಆಯಿಲ್ ಎಷ್ಟೊತ್ತಿಗೆ ಹಚ್ಕೊತೀನಪ್ಪ ಅನ್ನಿಸ್ತಾ ಇದೆ. ಒಂಥರ ಆ ಥರ ಉರಿ ಉರಿ ಆಗುತ್ತೆ ನನಗೆ ಜಲ್ದಿ ಆಯಿಲ್ ಅಪ್ಲೈ ಮಾಡ್ತಾಯಿದ್ರೆ. ಟೈಮ್ ಇದ್ದರೆ ಅಲ್ಲಿಗೆ ಹೋಗಿ ಬಂದಮೇಲೆ ಅಪ್ಲೈ ಮಾಡ್ಕೊಳ್ಬೇಕು ಅಂತ ಇದ್ದೀನಿ, ಇಲ್ಲಾಂದರೆ ತಲೆನೋವು ಬಂದುಬಿಡುತ್ತೆ. ಬರೀ ಆರು ತಲೆ ಅಂತಾರಲ್ಲ ನಮ್ಮ ಕಡೆ, ಆರಿರೋ ತಲೆ ಇದ್ದರೆ. ಹಾಗಾಗಿ ಇದೆಲ್ಲ ಆಯಿತು. ಭಾಳ ಹೊತ್ತಾದಮೇಲೆ ಬರಲೇ ಇಲ್ಲ ಬೈಕು, ಹಾಗಾಗಿ ಪಾತ್ರೆ ಎಲ್ಲ ಇತ್ತಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಮನೆ ಕೆಲಸ ಇತ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡೆ. ಬಂದಮೇಲೆ ಹೆಲ್ಪ್ ಆಗುತ್ತೆ ಮತ್ತೆ ಅಂತ ಹೇಳ್ಬಿಟ್ಟು ಇದು ಬಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಫೈನಲಿ ನಮ್ಮ ಮಾವ ಬಂದರು. ಇವಾಗ ಬಂದುಬಿಟ್ಟು ತೆಂಗಿನಕಾಯಿ ಒಂದೇ ತೊಗೊಂಡಿದ್ನಲ್ಲ, ಬಾಳೆಹಣ್ಣು ತೊಗೊಂಡು ಬಾ ಅಂತ ಹೇಳಿ ಕೊಟ್ಟೆ. ನೋಡ್ರಿ ಎಷ್ಟು ಚೆನ್ನಾಗಿ ಹೋಗ್ಬಿಟ್ಟು ನಮ್ಮ ಹೀರೋ ಬಾಳೆಹಣ್ಣು ತೊಗೊಂಬರ್ತಾ ಇದ್ದಾನೆ. ಆಯಿತು ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ನೋಡ್ರಿ ಒಬ್ಬನೇ ಹೋಗ್ಬಿಟ್ಟು ಬಾಳೆಹಣ್ಣು ಇಸ್ಕೊಂಡು ಬರ್ತಾ ಇದ್ದಾನೆ. ನಾವು ಬೈಕಲ್ಲಿ ಕೂತಿದ್ವಿ. ತುಂಬ ಅಂದರೆ ತುಂಬ ಬಿಸಿ, ಹಂಗಾಗಿ ವೇದು ಪಾಪುಗೆ ಫುಲ್ ಪ್ಯಾಕ್ ಮಾಡಿ ಇದು ಮಾಡಿದ್ದೆ. ಇವಾಗ ಬಂದ್ಬಿಟ್ಟು ಇನ್ನೂ ಒಂದು ಬಾಳೆಹಣ್ಣು ತಗೊತಾ ಇದ್ದಾನೆ. ಬಂದ್ವಿ ಇಲ್ಲಿ ಫಂಕ್ಷನ್ ಹತ್ರ ನೋಡ್ತಾ ಇರ್ಬೋದು. ಇವಾಗೆಲ್ಲ ಸಾಂಬಾರಿಗೆಲ್ಲ ಇಟ್ಟಿದ್ದಾರೆ, ಮುದ್ದೆನೂ ಮಾಡ್ತಾ ಇದ್ದಾರೆ. ನನ್ನ ತಂಗಿ, ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅತ್ತಿಗೆ ಎಲ್ಲರೂ ಸೇರಿದ್ವಿ. ನಾನು ಪೂಜೆ ಮಾಡಿಸ್ಕೊಂಡು ಬಂದು ಇಲ್ಲಿ ಕೂತಿದ್ದೀನಿ. ವೇದು ಪಾಪನ ನನ್ನ ತಂಗಿ ಎತ್ಕೊಂಡಿದ್ದಾಳೆ. ನಮ್ಮ ಬೆನ್ನಿಂದೆ ಕೂತಿದ್ದಾಳಲ್ಲ ಅವಳು ನಮ್ಮ ಚಿಕ್ಕಪ್ಪನ ಮಗಳು. ಪಾಪುಗೆ ಫೀಡಿಂಗ್ ಮಾಡಿಸ್ತಾ ಇದ್ಲಲ್ವ, ಹಂಗಾಗಿ ತೆಗೀಲಿಲ್ಲ. ಇವಾಗ ನೋಡ್ತಾ ಇರ್ಬೋದು ಈ ಥರ ಗಂಡು ಮಕ್ಕಳು ನಮ್ಮ ಫಂಕ್ಷನ್ಗಳಲ್ಲಿ ಮುದ್ದೆ ತಿರುவோದು, ಯಾಕಂದರೆ ಹೆಣ್ಮಕ್ಳ ಕೈಲಿ ಆಗಲ್ಲ ಭಾಳ ಮುದ್ದೆ ಅಲ್ವಾ. ಹಂಗಾಗಿ ಇವ್ರು ಬಂದು ನಮ್ಮ ಅತ್ತಿಗೆ ನೋಡೇ ಇರ್ತೀರ ನಮ್ಮ ಫಂಕ್ಷನ್ನಲ್ಲಿ. ಆ ಕಡೆಯವ್ರು ಬಂದು ನಮ್ಮ ಚಿಕ್ಕಮ್ಮ.
ಇದಾದಮೇಲೆ ನೇತ್ರ ಬಂದು ವೇದನ ಎತ್ಕೊಂಡಿದ್ಲು. ಹಂಗಾಗಿ ನಾನು ಅವ್ರ ಜೊತೆ ಮುದ್ದೆ ತೊಳಸೋಕೆ ಅಂತ ಕೂತಿದ್ದೀನಿ. ಗಂಡು ಮಕ್ಕಳೆಲ್ಲ ನೀಟಾಗಿ ನಾದಿ ಹಾಕ್ತಾ ಇದ್ದಾರೆ. ನಾವು ಪ್ಲೇಟ್ ದೊಡ್ಡ ಪ್ಲೇಟಲ್ಲಿ ನಾದ್ಬಿಟ್ಟು ಒಂದು ಬಕೆಟಲ್ಲಿ ಇಲ್ಲ ಬೇಷನಲ್ಲಿ ಎಲ್ಲ ಹಾಕ್ಕೊಂಡು ದೊಡ್ಡ ಕೊಳಗದಲ್ಲಿ ಹಾಕ್ಕೊಂಡಿರ್ತೀವಿ. ಮುದ್ದೆನೂ ಆಗಿದ್ದಾಯಿತು. ಇವಾಗೆಲ್ಲ ದೇವ್ರ ಪೂಜೆ. ಇವಾಗ ಏನು ಎಡೆ ಇಡ್ತಾ ಇದ್ದಾರಲ್ವ, ಇವಾಗೆಲ್ಲ ಗಂಡು ಮಕ್ಕಳೆಲ್ಲ ಕೂತಿದ್ದಾರಲ್ಲ, ಇದೇ ದೇವರಿಗೆ ಎಡೆ ಹಾಕೋದು. ಮತ್ತು ಒಳಗಿರುವಂಥ ಸ್ವಾಮಿಗೆ ಎಡೆ ಹಾಕಲ್ಲ. ಇದು ಬಂದ್ಬಿಟ್ಟು ಹೊರಗಡೆ ಕಲ್ಲಿದಾವಲ್ಲ, ಕಲ್ಲಂದರೆ ಇವು ದೇವರೇನೆ. ಅಂದರೆ ಈ ಜಗಳೂರಜ್ಜ ಸ್ವಾಮಿಗೆ ಅತ್ತೆ ಅಂತ ಇವರು, ಹಂಗಾಗಿ ಇವ್ರಿಗೆ ಎಡೆ ಇದು. ಅಲ್ಲಿ ಒಳಗಡೆ ಮಟನ್ ಹೋಗಲ್ಲ. ಇವಾಗ ಬಂದು ದೇವಸ್ಥಾನದ ಮುಂದ್ಗಡೆನೆ ಕುರಿ ಕಡ್ದಿರೋ ಅಂಥದ್ದು 4 ಬೇಟೆ. ತುಂಬ ಜನ ಸೇರಿದ್ದಾರೆ, ನೋಡ್ತಾ ಇರ್ಬೋದು. ಭಾಳ ಜನ ಅಂದರೆ ಭಾಳ ಜನ. ಇದಾದಮೇಲೆ ಇಲ್ಲಿ 2 ನಾಗರ ಕಲ್ಲಿದ್ದಾವೆ ನೋಡಿ. ಇದು ಕಾರ್ತಿಕದಲ್ಲಿ ಜಾತ್ರೆ ಏನು ನಡೀತೋ ಆ ದೇವರು. ಇವಾಗ ಬಂದ್ಬಿಟ್ಟು ಮುಡಿ ತಗ್ಸೋ ಶಾಸ್ತ್ರ ಯಾರ್ದು ಅಂದರೆ ಈ ದೇವರು ಹೊತ್ಕೊಂಡಿದ್ರಲ್ಲ ಪೂಜಾರಿ ಅವ್ರದ್ದೇನೆ, ಅವ್ರ ಮಗಳದೇನೆ. ನೋಡ್ತಾ ಇರ್ಬೋದು ನೀವು. ಇಲ್ಲಿಂದನೇ ದರ್ಶನ ತಗೊಳ್ರಿ, ದೇವ್ರು ಒಳ್ಳೇದು ಮಾಡಲಿ.
ವಾರನೂ ಅಷ್ಟೇ, ಹೋದ ವಾರನೂ ಇಲ್ಲೊಂದು ಫಂಕ್ಷನ್ ಇತ್ತು, 4 ಬೇಟೆ. ನಮ್ಮ ಮಾವನ ಮಗಳದ್ದು ಬರೋಕ್ಕಾಗಿರ್ಲಿಲ್ಲ, ವೇದು ಪಾಪಕ್ಕೆ ಅಮ್ಮ ಇದ್ದಿತ್ತಲ್ಲ ಹಂಗಾಗಿ.
ನಮ್ಮ ಬಸವಣ್ಣದಂತೂ ತುಂಬ ಶ್ರಮ ಅಂತಲೇ ಹೇಳ್ಬೋದು. ನಮ್ಮ ವಿಕ್ಕು ಬಾಯ್ ನೋಡಿ ಏನು ಹ್ಯಾಟ್ಸಬಾಗಿ ಕೂತಿದ್ದಾನೆ, ನಿಮಗೆಲ್ಲ ಕಿಸ್ ಮಾಡ್ತಾ ಇದ್ದಾನೆ. ವೀಡಿಯೋಗೆ ಹಾಯ್ ಮಾಡಂದ್ರೆ ಕಿಸ್ ಮಾಡ್ತಾನೆ. ಇವನು ಬಂದು ನಮ್ಮ ಚಿಕ್ಕ ತಂಗಿ ಮಗ, ನಿಮಗೆಲ್ಲ ಗೊತ್ತೇ ಇದೆ. ಇದಾದಮೇಲೆ ಬೆಳಗ್ಗೆ ನಾಮಕರಣ ಮಾಡಿದ್ದಾರೆ, ಹಾಗಾಗಿ ಲಾಡು ಹಂಚಕ್ಕೆ ತೊಗೊಂಬಂದಿದ್ದಾರೆ ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಜನ ಅಂತ ಹೇಳ್ಬಿಟ್ಟು. ಇವಾಗ ಮುಡಿ ಶಾಸ್ತ್ರ ಆಯ್ತಲ್ವ, ಹಂಗಾಗಿ ಮತ್ತೆ ಕೊಡ್ತಾ ಇದ್ದಾರೆ. ಇವಾಗ ಬಂದುಬಿಟ್ಟು ಅಲ್ಲೇ ಊಟದ ಹಾಲ್ ಥರ ಮಾಡಿದಾರಲ್ವ, ಸಾಮಾನೆಲ್ಲ ಹಾಕ್ಬಿಟ್ಟು ಅಲ್ಲಿ. ಇವಾಗ ನಾನು ಸ್ವಲ್ಪ ಲಾಡು ಇಸ್ಕೊಂಡು ತಿಂತಾ ಇದ್ದೀನಿ. ಇಲ್ಲೇ ನೋಡಿ, ಇದೇ ಪ್ಲೇಸಲ್ಲೇ 4 ಕುರಿಯನ್ನು ಕಡ್ದಿರೋವಂಥದ್ದು. ಮತ್ತು ಬೇರೆಯವರು ಯಾರೋ ಇನ್ನೂ 3 ಬೇಟೆ ಕಡ್ದಿದ್ದಾರೆ, ಅಂದರೆ 4 3 7 ಬೇಟೆ ಇವತ್ತಿಲ್ಲಿ.
ಇದಾದಮೇಲೆ ಇಲ್ಲೆಲ್ಲರೂ ಮುಡಿ ತೆಗಿಸ್ತಾರಲ್ವ, ಹಂಗಾಗಿ ಎಲ್ಲ ನೋಡ್ತಾ ನಿಂತಿದ್ದಾರೆ. ಸೋದರ ಮಾವನ ಹತ್ರ ಮುಟ್ಟಿಸ್ತಾ ಇದ್ದಾರೆ. ಫಸ್ಟ್ ಬಂದು ಪೂಜಾರಪ್ಪನವರು ಮಾಡ್ತಾರೆ, ಅದಾದಮೇಲೆ ಈ ಥರ ಸೋದರ ಮಾವ ಮುಟ್ಟಿಸೋವಂಥದ್ದು. ನಮ್ಮ ವೇದು ಫಂಕ್ಷನ್ ಯಾವ ಥರ ಆಯಿತು ಸೇಮ್ ಇಲ್ಲಿ ಅದೇನೇ. ಪಾಪು ಅಂತೂ ತುಂಬ ಆಟ ಮಾಡ್ತಾಯಿತ್ತು. ಜನ ತುಂಬ ಇರೋದ್ರಿಂದ ಬೇರೆಯವ್ರ ಕೈಗೆ ಕೊಟ್ಟಿದ್ದೆ ವೀಡಿಯೋ ಮಾಡೋಕ್ಕಂತ ಹೇಳ್ಬಿಟ್ಟು. ಇವರೇ ನೋಡಿರಿ ಸಿಸ್ಟರು ಮತ್ತು ಅವ್ರ ಮಗಳು. God bless you. Video ಮುಖಾಂತರನೇ ಮಗಳಿಗೂ ಮತ್ತು ತಾಯಿಗೂ ಒಳ್ಳೇದಾಗಲಿ ಅಂತ ನೀವು ಹಾರೈಸಿ ನಮ್ಮ ಸಿಸ್ಟರ್ಗೆ ಮತ್ತು ಸಿಸ್ಟರ್ ಮಗಳಿಗೆ. ಚಿರು ಬಂದುಬಿಟ್ಟು ನಿಮ್ಗೆಲ್ರಿಗೂ ಹಾಯ್ ಮಾಡ್ತಾವನೆ. ಇದಾದಮೇಲೆ ಮತ್ತೆ ನಾನು ಹಣ್ಣುಕಾಯಿ ಇತ್ತಲ್ವ, ಹಂಗಾಗಿ ಇಸ್ಕೊಳ್ಳೋಣ ಅಂತ ಬಂದಿದ್ದೀನಿ ಈ ಕಡೆಗೆ. ಅವಾಗ ಇಟ್ಟೋಗಿರೋಂಥದ್ದು ಮತ್ತೆ ತೊಗೊಂಡಿರಲಿಲ್ಲ. ಇವಾಗೆಲ್ಲ ಊಟ ಮಾಡ್ಬೇಕಾದ್ರೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸಾರಿ. ಯಾಕೆ ಅಂತ ಹೇಳಿದ್ರೆ ತುಂಬ ಜನ ಮತ್ತು ಎಲ್ಲರೂ ಇದ್ರಲ್ಲ, ಹಂಗಾಗಿ. ಇವಾಗ ಬಂದುಬಿಟ್ಟು ನಾನು ಮುಯ್ಯಿ ಅಂತೀವಿ ನಮ್ಮ ಕಡೆ ಎಲ್ಲ ಮುಯ್ಯಿ ಮಾಡೋವಂಥದ್ದು ಸಿಸ್ಟರ್ಗೆ ಮತ್ತು ಪಾಪುಗೆ. ಪಾಪು ಅಂತೂ ತುಂಬ ಮುದ್ದಾಗಿದ್ದಾಳೆ. ಸ್ವಲ್ಪ ಹೊತ್ತು ಅತ್ಲು, ಅದಾದಮೇಲೆ ಇವಾಗ ಸುಮ್ಮನೆ ಆಗಿದ್ದಾಳೆ. ಇವಾಗ ಬಂದುಬಿಟ್ಟು ನಾನು ಡ್ರೆಸ್ ತರಬೇಕಾಗಿತ್ತು ಅಂತ ಅನ್ನಿಸ್ತು ಇಲ್ಲಿಗೆ ಬಂದಮೇಲೆ. ಇವಾಗ ಬಂದು ಅರಶಿನ ಕುಂಕುಮ ಇಟ್ಬಿಟ್ಟು ನಮ್ಮ ಕಡೆ ಎಲ್ಲ ಮುಯ್ಯಿ ಕೊಡೋ ಅಂಥದ್ದು, ಹಂಗಾಗಿ ಕೊಡ್ತಾಯಿದ್ದೀನಿ. ಇದಾದಮೇಲೆ ಊಟ ಮಾಡಿದ್ದು. ಸಾರಿ, ನಾನು ಮುಂಚೆನೇ ಊಟ ಆಯಿತು ಅಂತ ಹೇಳಿದೆ. ಊಟಕ್ಕೆ ಎಲ್ಲರೂ ಹೋಗಿದ್ದಾರೆ, ಯಾಕಂದರೆ ದೂರದಿಂದ ಬಂದವರೆಲ್ಲ ಇರ್ತಾರಲ್ವ, ಹಾಗಾಗಿ ಹೋಗಿದ್ದಾರೆ. ನಾವು ಬಂದು ಇವಾಗ ಮೊಯ್ ಕೊಟ್ಬಿಟ್ಟು ಊಟ ಮಾಡಿ ಅಪ್ಪನ ಜೊತೆ ಬರ್ತಾಯಿದ್ದೀವಿ ಊರಿಗೆ. ನೋಡ್ತಾ ಇರ್ಬೋದು ನಮ್ಮ ಅಪ್ಪ ಇವರು ಕರ್ಕೊಂಡು ಬರ್ತಾ ಇದ್ದಾರೆ. ತುಂಬ ಗಾಳಿ ಇದೆ ನೋಡಿ. ಯಾವಾಗಲೇ ಮಧ್ಯಾಹ್ನ ನೋಡಿದರೆ ಫುಲ್ಲು ಬಿಸಿಲು, ಇವಾಗ ನೋಡಿದರೆ ಫುಲ್ ಗಾಳಿ. ಹಂಗಾಗಿ ವೇದು ಪಾಪುಗೆ ಟೋಪಿ ಹಾಕಿದ್ದೀನಿ, ನಾನು ಈ ಥರ ಪ್ಯಾಕ್ ಹಾಕ್ಬಿಟ್ಟಿದ್ದೀನಿ. ನನಗೂ ಇಲ್ಲಾಂದರೆ ತಲೆನೋವು ಬಂದ್ಬಿಡುತ್ತೆ. ಹಂಗಾಗಿ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ.
ನನಗೆ ಅಪ್ಪನೇ ಇಷ್ಟ ಅಮ್ಮನಿಗಿಂತ.